ಚಿಂತಾಮಣಿ ನಗರದ ಸರ್ಕಾರಿ ಪಾಲಿಟೆಕ್ನಿಕ್ ಆಟದ ಮೈದಾನದಲ್ಲಿ ಡಿಸೆಂಬರ್ ಇಪ್ಪತ್ತ ಮೂರರಂದು ಜಿಲ್ಲಾ ಮಟ್ಟದ ರೈತರ ಸಮಾವೇಶ ಹಾಗೂ ಸಿರಿಧಾನ್ಯಗಳ ಮೇಳವನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ಜಿಲ್ಲಾ ಪಂಚಾಯಿತಿ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಪ್ರಕಾಶ್ ನಿಟ್ಟಾಲಿ ಅವರು ತಿಳಿಸಿದ್ದಾರೆ. ಇಂದು ಕಾರ್ಯಕ್ರಮದ ಸಿದ್ಧತೆಯ ಬಗ್ಗೆ ಪರಿಶೀಲಿಸಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಎರಡ್ ಸಾವಿರದ ಇಪ್ಪತ್ತ್ ಮೂರನ್ನ ಅಂತಾರಾಷ್ಟ್ರೀಯ ಸಿರಿಧಾನ್ಯ ವರ್ಷ ಎಂದು ಘೋಷಣೆ ಮಾಡುವುದರಿಂದ ಸಿರಿಧಾನ್ಯಗಳ ಕುರಿತು ಜಾಗೃತಿಯನ್ನು ಮೂಡಿಸಲಾಗ್ತಾ ಇದೆ. ಇನ್ನು ಮೇಳದಲ್ಲಿ ಸರ್ಕಾರಿ ಮತ್ತು ಖಾಸಗಿಯವರ ಎಂಬತ್ತು ಸ್ಟಾಲ್ಗಳನ್ನು ತೆರೆಯಲಾಗ್ತಾ ಇದೆ. ಸರ್ಕಾರದ ವಿವಿಧ ಇಲಾಖೆಗಳ ಸೌಲಭ್ಯಗಳ ಮಾಹಿತಿಯನ್ನು ನೀಡಲಾಗುತ್ತೆ. ಕೃಷಿ, ತೋಟಗಾರಿಕೆ, ರೇಷ್ಮೆ, ಅರಣ್ಯ ಇಲಾಖೆಗಳ ಬೆಳೆಗಳ ಬಗ್ಗೆ ರೈತರಿಗೆ ಮಾರ್ಗದರ್ಶನವನ್ನು ನೀಡಲಾಗುತ್ತೆ ಅಂತ ಹೇಳಿದರು. ಇನ್ನು ಬಳಿಕ ಕೃಷಿ ಇಲಾಖೆಯ ಜಂಟಿ ನಿರ್ದೇಶಕಿ ಜಾವಿದಾ ನಸೀಮಾ ಖಾನ್ ಅವರು ಮಾತನಾಡಿ, ಸಿರಿಧಾನ್ಯಗಳ ಮೇಳವನ್ನು ಅದ್ದೂರಿಯಾಗಿ ಮಾಡಲಾಗ್ತಾ ಇದೆ. ಸಿರಿಧಾನ್ಯಗಳ ಉತ್ಪಾದನೆ, ಸಂಸ್ಕರಣೆ ಮತ್ತು ಮಾರುಕಟ್ಟೆಯ ಕುರಿತು ಮಾರ್ಗದರ್ಶನ, ಅರಿವು ಮೂಡಿಸೋದಕ್ಕೆ ಕೃಷಿ ವಿಜ್ಞಾನ ಕೇಂದ್ರ ಮತ್ತು ಕೃಷಿ ವಿಶ್ವವಿದ್ಯಾಲಯದಿಂದ ವಿದ್ಯಾ ವಿಜ್ಞಾನಿಗಳು ಹಾಗೂ ಸಂಪನ್ಮೂಲ ವ್ಯಕ್ತಿಗಳು ಆಗಮಿಸ್ತಾರೆ. ಹೀಗಾಗಿ ರೈತರು ಸಿರಿಧಾನ್ಯ ಮತ್ತು ಸಾವಯವ ಕೃಷಿಯ ಬಗ್ಗೆ ಅರಿತು ಜಾಗೃತಿಯನ್ನ ಪಡೆಯೋದಕ್ಕೆ ಮೇಳದಲ್ಲಿ ಭಾಗವಹಿಸಬೇಕು ಅಂತ ಮನವಿಯನ್ನು ಮಾಡಿದರು.
ರೈತರ ದಿನಾಚರಣೆ ಹಿನ್ನೆಲೆಯಲ್ಲಿ ಚಿಂತಾಮಣಿಯಲ್ಲಿ ಜಿಲ್ಲಾ ಮಟ್ಟದ ರೈತರ ಸಮಾವೇಶವನ್ನು ಮಾಡ್ತಾ ಇದ್ದೀವಿ. ಇದರ ಉದ್ದೇಶ ರೈತರ ದಿನಾಚರಣೆ ಒಂದು ಭಾಗ ಆದರೆ ಮಿಲೆಟ್ ಮೇಳ ಅಂದರೆ ಇವಾಗ ಇಪ್ಪತ್ತ್ಮೂರರಲ್ಲಿ ಅಂತಾರಾಷ್ಟ್ರೀಯ ಮಿಲೆಟ್ ದಿನಾಚರಣೆ ವರ್ಷ ಆಗಿರೋದ್ರಿಂದ ಮಿಲೆಟ್ ಬಗ್ಗೆ ಸಹ ಇಲ್ಲೊಂದು ಜನಜಾಗೃತಿ ಮೂಡಿಸಲಿಕ್ಕೆ ಮತ್ತು ಮಿಲೆಟ್ ಸೇವನೆ ಬಗ್ಗೆ ತಿಳಿಸಲಿಕ್ಕೆ ಒಂದು ಮೇಳವನ್ನು ಸಹ ಹಮ್ಮಿಕೊಂಡಿದ್ದೀವಿ. ಈ ಮೇಳದಲ್ಲಿ ಸುಮಾರು ಎಂಬತ್ತು ಸ್ಟಾಲ್ಗಳಿರ್ತಾವಂತೆ. ಆಮೇಲೆ ದೊಡ್ಡ ಪ್ರಮಾಣದಲ್ಲಿ ಒಂದು ಮೂರು ಸಾವಿರದಿಂದ ನಾಲ್ಕು ಸಾವಿರ ಜನ ಸೇರುವ ಒಂದು ನಿರೀಕ್ಷೆ ಇದೆ. ಅದಕ್ಕೆ ಬೇಕಾದಂಥ ಎಲ್ಲ ಸಿದ್ಧತೆಗಳನ್ನು ಜೆ ಡಿ ಅಗ್ರಿಕಲ್ಚರ್ ಅವರು ಮತ್ತು ಇಲ್ಲಿರುವಂಥ ಸಪೋರ್ಟ್ ಇಲಾಖೆಗಳಾದಂತಹ ಸಿ ಎಮ್ ಸಿ ಕಮಿಷನರು ಮತ್ತು ತಹಸೀಲ್ದಾರರು ಮತ್ತು ಇ ಅವರು ಸಹ ಮುತುವರ್ಜಿ ವಹಿಸಿ ಎಲ್ಲ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಲು ಕ್ರಮ ವಹಿಸ್ತಾ ಇದ್ದಾರೆ. ಕಾರ್ಡ್ ತಗೊಂಬಿಡಿ.
ಜಿಲ್ಲಾ ಮಟ್ಟದ ಕಾರ್ಯಕ್ರಮ
ಅಲ್ಲ, ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ಶ್ರೀ ಸುಧಾಕರ್ ಸಾಹೇಬರೇ ಇದಕ್ಕೆ ಇದು ಮಾಡ್ತಾರೆ, ಉದ್ಘಾಟನೆ ಮಾಡ್ತಾರೆ.
ಕಾರ್ಯಕ್ರಮ ಜಿಲ್ಲಾ ಅವರ ಒಂದು ಅಧ್ಯಕ್ಷತೆಯಲ್ಲಿ
ತದನಂತರ ಉಳ್ಕಿದಂತೆ ಎಲ್ಲ ಎಮ್ ಎಲ್ ಎಗಳು, ಎಮ್ ಎಲ್ ಸಿಗಳು ಅವರೆಲ್ಲರೂ ಆಹ್ವಾನ ನೀಡಲಾಗಿದೆ.
ಪ್ರೋಟೋಕಾಲ್ ಪ್ರಕಾರ ಎಲ್ಲ ಇರ್ತದೆ.
ಯಾರು ಜನ ಬರ್ತಾರೆ.
ಸಾವಿರದ ಇಪ್ಪತ್ತ್ಮೂರು ಈ ವರ್ಷ ಅಂತಾರಾಷ್ಟ್ರೀಯ ಸಿರಿಧಾನ್ಯದ ವರ್ಷ ಎಂದು ಘೋಷಣೆ ಮಾಡಲಾಗಿದೆ. ಈ ಒಂದು ಸಿರಿಧಾನ್ಯಗಳ ನಾವು ಈ ಚಿಂತಾಮಣಿಯಲ್ಲಿ ಇಪ್ಪತ್ತ್ಮೂರನೇ ತಾರೀಕು ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರ ಅಧ್ಯಕ್ಷತೆಯಲ್ಲಿ ಇಲ್ಲಿ ಒಂದು ಸಿರಿಧಾನ್ಯ ಮೇಳ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿಕೊಂಡಿದ್ದೀವಿ. ಈ ಮೇಳದಲ್ಲಿ ಸಿರಿಧಾನ್ಯಗಳ ಬಗ್ಗೆ ಅರಿವು ಮೂಡಿಸಲು ನಾವು ಸ್ಟಾಲ್ಸನ್ನು ಹಾಕ್ತಾ ಇದ್ದೀವಿ. ಸುಮಾರು ಎಂಬತ್ತು ಸ್ಟಾಲ್ಸನ್ನು ಇಲ್ಲಿ ನಾವು ಹಾಕ್ತಾ ಇದ್ದೀವಿ. ಆಮೇಲೆ ಕೃಷಿ ವಿಜ್ಞಾನ ಕೇಂದ್ರದಿಂದ ಮತ್ತು ಜಿ ಕೆ ವಿ ಕೆಯಿಂದ ವಿಜ್ಞಾನಿಗಳು ಕೂಡ ಬರ್ತಿದ್ದಾರೆ. ವಿಜ್ಞಾನಿಗಳು ಸಹ ಈ ಸಿರಿಧಾನ್ಯಗಳ ಬಗ್ಗೆ ಮಾಹಿತಿಯನ್ನ ನೀಡ್ತಾರೆ ರೈತರಿಗೆ. ಆಮೇಲೆ ಮಾರ್ಕೆಟ್ ಲಿಂಕೇಜ್, ನಾವೇನು ಸಿರಿಧಾನ್ಯಗಳ ಒಂದು ಉತ್ಪಾದನೆ ಮತ್ತು ಪ್ರಾಸೆಸ್, ಇದು ಸಂಸ್ಕರಣೆ, ಸಂಸ್ಕರಣೆ ನಂತರ ರೈತರಿಗೆ ಮಾರ್ಕೆಟಿಂಗ್ ಎಲ್ಲಿ ಮಾಡಬೇಕು ಅಂತ ಅಂದ್ಬಿಟ್ಟು ಆ ಒಂದು ಮಾರ್ಕೆಟ್ ಲಿಂಕೇಜು ಕೂಡ ನೀಡೋಕ್ಕೆ ನಾವೊಂದು ರಿಸೋರ್ಸ್ ಪರ್ಸನ್ ಅನ್ನು ಕೂಡ ಕರೆದಿದ್ದೀವಿ. ಬೆಂಗಳೂರಿಂದ ವಿಜ್ಞಾನಿಗಳು ಕೂಡ ಬರ್ತಿದ್ದಾರೆ. ಸೊ ಇದೊಂದು ಬೃಹತ್ ಒಂದು ಅದ್ದೂರಿಯಾಗಿ ರೈತರ ದಿನಾಚರಣೆಯನ್ನು ಕೂಡ ಇಪ್ಪತ್ತ್ ಮೂರನೇ ಡಿಸೆಂಬರ್ ಇಪ್ಪತ್ತ್ ಮೂರನೇ ತಾರೀಕು ಇರೋದ್ರಿಂದ ನಾವೇನ ರೈತರ ದಿನಾಚರಣೆ ಜೊತೆನೆ ರೈತರಿಗೆ ಈ ಒಂದು ಸಿರಿಧಾನ್ಯಗಳ ಬಗ್ಗೆ ಮತ್ತು ಸಾವಯವ ಕೃಷಿ ಬಗ್ಗೆ ಮಾಹಿತಿಯನ್ನ ನೀಡಲಿಕ್ಕೆ ಈ ಎಲ್ಲಾ ಒಂದು ಅರೇಂಜ್ಮೆಂಟ್ಸ್ ನ ಮಾಡ್ಕೊಂಡಿದೀವಿ. ಎಲ್ಲ ರೈತ ಬಾಂಧವರು, ಜಿಲ್ಲೆಯ ಎಲ್ಲಾ ರೈತ ಬಾಂಧವರಿಗೆ ನನ್ನ ಒಂದು ಮನವಿ, ತಾವೆಲ್ಲರೂ ಈ- ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಈ ಒಂದು ಕಾರ್ಯಕ್ರಮವನ್ನ ಯಶಸ್ಸು ಮಾಡ್ಕೊಡ್ಬೇಕು ಅಂತ ಅಂದ್ಬಿಟ್ಟು.